ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ನೋಡಿ ಮನೆಯಲ್ಲೇ ಪರಿಶುದ್ಧವಾದ ಕುಂಕುಮನ ನಾವು ಯಾವ ರೀತಿ ತಯಾರಿಸ್ಕೋಬೋದು ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇದಕ್ಕೆ ಮೂರೇ ಮೂರು ಸಾಮಗ್ರಿಗಳು ಬೇಕು. ಅರಿಶಿನ ಪುಡಿ, ಸ್ವಲ್ಪ ಸುಣ್ಣದ ನೀರು, ಅರಿಶಿನ ಪುಡಿ ಸ್ವಲ್ಪ ನೋಡಿ ಸುಣ್ಣದ ನೀರು ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಲಿಂಬೆಹಣ್ಣು ಸ್ನೇಹಿತರೆ, ನಿಂಬೆಹಣ್ಣಿನ ರಸ. ನೋಡಿ, ಇವಾಗ ನಾನು ಯಾವ ರೀತಿ ಮಾಡ್ತೇನೆ ಅನ್ನೋದ್ರ ಬಗ್ಗೆ ನಾನಿವಾಗ ತಿಳಿಸ್ಕೊಡ್ತೀನಿ. ನೋಡಿ, 1 ಸ್ಪೂನು, 2 ಸ್ಪೂನು, 3 ಸ್ಪೂನ್, 3 ಸ್ಪೂನು ನಾನು ಅರಿಶಿನ ಪುಡಿನ ಹಾಕಿದ್ದೀನಿ. ನೋಡಿ, ಇವಾಗ ನಾನು ಪರಿಶುದ್ಧವಾದ ಕುಂಕುಮನ ಯಾವ ರೀತಿ ತಯಾರಿಸೋದು ಅನ್ನೋದ್ರ ಬಗ್ಗೆ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಮೂರು ಚಮಚ ಅರಿಶಿನ ಪುಡಿ ಹಾಕಿದ್ದೀನಿ ಸ್ನೇಹಿತರೆ. ಇವಾಗ ನೋಡಿ, ಸ್ವಲ್ಪ ಸ್ವಲ್ಪನೇ ನಾವು ಈ ಸುಣ್ಣದ ನೀರು ಫಸ್ಟೇ ಒಂದು ಸ್ವಲ್ಪ ಸುಣ್ಣದ ನೀರು ಮಾಡಿಟ್ಕೊಂಡಿರಬೇಕು. ಆಮೇಲೆ ಒಂದೆರಡು ಹನಿ ನಿಂಬೆಹಣ್ಣಿನ ರಸ. ನೋಡಿ, ನಾನು ಇದಕ್ಕೆ ನಿಂಬೆಹಣ್ಣಿನ ರಸ ಒಂದೆರಡೆರಡು ಒಂದು 3 ಹನಿ ಅಷ್ಟೇ ಹಿಂಡಿದ್ದೀನಿ. ಈಗ ಕಲಿಸ್ಕೊತಾ ಬರಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರಬೇಕು ಸ್ನೇಹಿತರೆ. ಈ ಥರ ಮಿಕ್ಸ್ ಮಾಡ್ತಾ ಬರೋದ್ರಿಂದ ತುಂಬ ಚೆನ್ನಾಗಿ ಕುಂಕುಮ ತಯಾರಾಗುತ್ತೆ. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದಲ್ಲ, ನಾನು ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಇನ್ನೂ ಸ್ವಲ್ಪ ನಾವು ಸುಣ್ಣದ ನೀರನ್ನು ಹಾಕೋಣ. ಹಾಕಿ ಕಲಿಸ್ತಾ ಬರಬೇಕು. ಸುಮ್ಮನೆ ನಾವು ಕಲಿಸ್ತಾ ಬಂದರೆ ಸಾಕು, ಅದಾಗದೆ ರೆಡ್ ಆಗಿಬಿಡುತ್ತೆ. ಮನೆಯಲ್ಲೇ ಪರಿಶುದ್ಧವಾದ ಕುಂಕುಮನ ನಾವು ತಯಾರಿಸ್ಕೋಬೋದು ಸ್ನೇಹಿತರೆ. ಕೈಗೆ ಎಲ್ಲ ನಾವು ಒಂದೊಂದು ಕುಂಕುಮ ಅಂಗಡಿಗಳನ್ನು ತರ್ತಾ ಇರ್ತೀವಿ, ಅದೆಲ್ಲ ನಮ್ಮ ಬಣ್ಣ ಆಗಿಬಿಟ್ಟಿರುತ್ತೆ, ಕೈಗೆಲ್ಲ ಕೆಂಪು ಕೆಂಪಾಗಿರುತ್ತೆ ಸ್ನೇಹಿತರೆ ಅಲ್ವಾ. ಆ ಥರ ಎಲ್ಲ ಆಗಬಾರ್ದು ಅಂತ ನಾವು ಮನೆಯಲ್ಲೇ ಉತ್ತಮವಾದ ಒಂದು ಕುಂಕುಮವನ್ನು ತಯಾರಿಸೋದು. ನಿಮಗೆ ಸ್ವಲ್ಪ ಕುಂಕುಮ ಸ್ವಲ್ಪ ಡಾರ್ಕ್ ಆಗಬೇಕು ಅಂದರೆ ಇನ್ನೂ ಸ್ವಲ್ಪ ನಿಂಬೆಹಣ್ಣಿನ ರಸನ ಹಿಂಡಬೇಕು ಸ್ನೇಹಿತರೆ. ಇನ್ನೂ ಸ್ವಲ್ಪ ನಾವು ಸುಣ್ಣ ನೀರನ್ನು ಹಾಕ್ಕೊಳ್ಳೋಣ. ಹಾಕಿ ಈಗ ಸುಮ್ಮನೆ ನಾವು ಕಲಿಸ್ತಾ ಬರಬೇಕು. ನೋಡಿರಿ, ಎಷ್ಟು ಚೆನ್ನಾಗಿ ನಮ್ಮ ಕುಂಕುಮ ತಯಾರಾಗುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಈ ಥರ ನಾವು ನೋಡಿ ಸ್ನೇಹಿತರೆ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಕುಂಕುಮ ತಾನಾಗೆ ರೆಡಿಯಾಗುತ್ತೆ.
ಮನೇಲಿರುವಂಥ ಅರಿಶಿನ ಪುಡಿನ ಸ್ವಲ್ಪ ಒಂದು ಲಿಂಬೆಹಣ್ಣಿನ ರಸ, ಆಮೇಲೆ ಸುಣ್ಣದ ನೀರು ಇಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಒಳ್ಳೆ ಕಲರ್ ಕುಂಕುಮ ಬರುತ್ತೆ. ಕೊನೆಯದಾಗಿ ಎಲ್ಲ ಉಳಿದಿದ್ದಂಥ ಸುಣ್ಣನ ಹಾಕ್ಬಿಡೋಣ. ನೋಡಿ, ಇವಾಗ ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ನೋಡಿ, ನಾನು ಕೈಯಲ್ಲೇ ಕಲಸ್ಬಿಟ್ಟು ತೋರಿಸ್ತೀನಿ. ಕೈಯಲ್ಲಿ ಕಲಸಿದ್ರೆ ಬೇಗ ಬೇಗ ಕಲರ್ ಬಂದ್ಬಿಡುತ್ತೆ. ಚಮಚದಲ್ಲಿ ಮಾಡೋದ್ರಿಂದ ಲೇಟಾಗುತ್ತೆ ಸ್ನೇಹಿತರೆ. ನೋಡಿ, ನಾನು ನಿಮಗೆ ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ ಕುಂಕುಮನ ಯಾವ ರೀತಿ ಮಾಡೋದು ಅಂತ. ಕೈಯಲ್ಲಿ ನಾವು ಕ್ಲೀನಾಗಿ ಕಲಿಸ್ತಾ ಬಂದುಬಿಟ್ರೆ ನೋಡಿ, ಮೊದಲು ಅರಿಶಿನ ಇತ್ತಲ್ವ, ನೋಡಿರಿ ಯಾವ ಕಲರ್ ಬಂದಿದೆ, ಕುಂಕುಮ ಕಲರ್ಗೆ ತಿರುಗ್ತಾ ಇದೆ. ನೋಡಿ ಎಷ್ಟು ರೆಡ್ಡಾಯಿತು ನೋಡಿ, ನೀವೇ ನೋಡಿ. ಮೊದಲು ಯಾವ ಥರ ಇತ್ತು, ಅಳೋದಿತ್ತಲ್ವ ನೋಡಿ. ಕೈಯಲ್ಲಿ ಕಲಸಿದ್ರೆ ಬೇಗ ಆಗ್ಬಿಡುತ್ತೆ. ನಮ್ಮ ಕುಂಕುಮ ತಯಾರಾಗ್ತಾಯಿದೆ ಸ್ನೇಹಿತರೆ. ನೋಡಿ ಎಷ್ಟು ಕಲರ್, ಕೆಂಪು ಕಲರ್ ಬಂತು ನೋಡಿ, ಚೆನ್ನಾಗಿ ಬಂದಿದೆ ರೆಡ್ ಕಲರ್. ನೋಡಿ, ಕೈಗೆ ಏನು ಥರ ಒಳ್ಳೆ ನ್ಯಾಚುರಾಗಿ ಇರುವಂಥ ಒಂದು ಕುಂಕುಮನ ನಾವು ಮನೆಯಲ್ಲೇ ತಯಾರಿಸ್ಕೋಬೋದು ಸ್ನೇಹಿತರೆ. ನೋಡಿ, ನಮ್ಮ ಕುಂಕುಮ ರೆಡಿ ಆಗಿದೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆ ಕುಂಕುಮ ಅಲ್ಲ, ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ನಮ್ಮ ರೆಡ್ ನೋಡಿ ಎಷ್ಟು ರೆಡ್ ಕಲರ್ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ರೆಡ್ ಕಲರಾಗಿ. ನೋಡಿ ನೋಡಿ ಇನ್ನೂ ಸ್ವಲ್ಪ ಚೆನ್ನಾಗಿ ತುರಿಸಿದ್ರೆ ಇನ್ನೂ ಒಳ್ಳೆ ಕಲರ್ ಬರುತ್ತೆ. ಬರೀ ಒಂದು ಅರಿಶಿನ ಪುಡಿ, ನಿಂಬೆಹಣ್ಣಿನ ರಸ, ಆಮೇಲೆ ಸುಣ್ಣದ ನೀರಿಂದ ನಮ್ಮ ಉತ್ತಮವಾದಂಥ ಮನೆಯಲ್ಲೇ ನಾವು ಕುಂಕುಮವನ್ನು ತಯಾರಿಸ್ಕೋಬೋದು, ಯಾವುದೇ ಕೆಮಿಕಲ್ ಇಲ್ಲದೆ. ನೋಡಿ, ಕೈಗೂ ನಾವು ಜಾಸ್ತಿ ಹಾಕ್ತಾ ಇಲ್ಲ. ನೋಡಿ ಸ್ನೇಹಿತರೆ, ಫುಲ್ ರೆಡಿಯಾಗಿತ್ತು. ಈಗ ನಿಮಗೆ ಈ ತಟ್ಟೆಲಿ ಹಾಕಿ ತೋರಿಸ್ತೀನಿ ಕುಂಕುಮ ಯಾವ ರೀತಿ ಬಂದಿದೆ ಅಂತ. ಕ್ಲಿಯರಾಗಿ ನಿಮಗೆ ತಟ್ಟೆಲಿ ಹಾಕ್ಬಿಟ್ರೆ ಕರೆಕ್ಟಾಗಿ ಗೊತ್ತಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಕುಂಕುಮ. ನಿಮಗೆ ಇನ್ನೂ ಸ್ವಲ್ಪ ಡಾರ್ಕ್ ಆಗಬೇಕು ಕುಂಕುಮ ಅಂದರೆ ಲಿಂಬೆಹಣ್ಣಿನ ರಸ ಇನ್ನೊಂದು 2, 3, 4 ಹನಿ ಲಿಂಬೆಹಣ್ಣಿನ ರಸ ಹಾಕಿ ಚೆನ್ನಾಗಿ ಕಲಿಸ್ಬಿಟ್ರೆ ನೋಡಿ ನಮ್ಮ ಉತ್ತಮವಾದ ಅಂಥ ಒಂದು ಕುಂಕುಮ ಮನೆಯಲ್ಲೇ ನಾವು ತಯಾರಿಸ್ಕೊಂಬಿಡ್ಬೋದು. ನೋಡಿ ಸ್ನೇಹಿತರೆ, ಎಷ್ಟು ಒಳ್ಳೆಯ ಒಂದು ಕುಂಕುಮನ ನಮಗೂ ತಯಾರಾಯಿತು. ಇದು ತಯಾರಾದಮೇಲೆ ಬಿಸಿಲಲ್ಲಿ ಒಂದೆರಡು ಮೂರು ನಿಮಿಷ ಚೆನ್ನಾಗಿ ಒಣಗಿಸ್ಬೇಕು ಸ್ನೇಹಿತರೆ. ಸ್ವಲ್ಪ ಅದು ಚೆನ್ನಾಗಿ ಡ್ರೈ ಆಗಬೇಕಲ್ಲ. ನೋಡಿ ಇವಾಗ ಸ್ವಲ್ಪ ಒಂಥರ ಹಸಿ ಹಸಿ ಆಗಿದೆ ಅಲ್ವಾ, ಅದನ್ನು ಸ್ವಲ್ಪ ಚೆನ್ನಾಗಿ ಡ್ರೈ ಆಗಬೇಕು ಅಂತಂದರೆ ಬಿಸಿಲಲ್ಲಿ ಒಂದೆರಡು ಮೂರು ನಿಮಿಷ ಬಿಸಿಲಲ್ಲಿಟ್ಟರೆ ಸಾಕು. ಇಲ್ಲ ಅಂತಂದರೆ ಬಿಸಿಲಿರಲಿಲ್ಲಪ್ಪ ಅಂತಂದರೆ ಫ್ಯಾನ್ ಕೆಳಗಡೆ ಒಂದು ಸ್ವಲ್ಪ ಚೆನ್ನಾಗಿ ಒಂದು 5 ನಿಮಿಷ ಚೆನ್ನಾಗಿ ಫ್ಯಾನ್ ಕೆಳಗಡೆ ಒಣಗಿಸ್ಬಿಟ್ರೆ ಇದು ಸ್ವಲ್ಪ ಡ್ರೈ ಆಗಬೇಕು. ಡ್ರೈ ಆಗಿಬಿಟ್ರೆ ನಮ್ಮ ಕುಂಕುಮ ರೆಡಿ. ನೋಡಿ ಸ್ನೇಹಿತರೆ, ಉತ್ತಮವಾದ ಒಂದು ಕುಂಕುಮ ನಾವು ಮನೆಯಲ್ಲೇ ಎಷ್ಟು ಚೆನ್ನಾಗಿ ತಯಾರಿಸ್ಕೋಬೋದು ಅಲ್ಲ. ಇದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೀವು ಮನೆಯಲ್ಲಿ ಇದೇ ರೀತಿ ಮಾಡಿ ನಿಮ್ಮ ಮನೆ. ಇವಾಗ ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ನಾನು ಮಾಡ್ತೀನಿ. ನಿಮಗೆ ಜಾಸ್ತಿ ಬೇಕು ಅಂತಂದರೆ ಜಾಸ್ತಿ ಅರಿಶಿನ ಪುಡಿ, ಸುಣ್ಣದ ನೀರು, ನಿಂಬೆಹಣ್ಣಿನ ರಸ ಹಾಕಿದರೆ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಇನ್ನು ನಿಮಗೆ ಇದಕ್ಕಿಂತ ತುಂಬ ಡಾರ್ಕ್ ಕುಂಕುಮ ಬೇಕು ಅಂದರೆ ನಿಂಬೆಹಣ್ಣಿನ ರಸನ ಹಾಕಿಬಿಟ್ರೆ ಆಯಿತು ಸ್ನೇಹಿತರೆ. ನೋಡಿ, ಇದು ಸ್ವಲ್ಪ ಬಿಸಿಲಲ್ಲಿ ಒಣಗಿಸ್ಬಿಟ್ರೆ ಫುಲ್ ಡ್ರೈ ಆಗುತ್ತೆ. ಬಿಸಿಲು ಬೇಡಪ್ಪ ಅಂತಂದರೆ ಫ್ಯಾನ್ ಕೆಳಗಡೆ ಇಟ್ಟರೆ ಒಂದು 5 ನಿಮಿಷ ಚೆನ್ನಾಗಿ ಒಣಗಿ ಡ್ರೈ ಆಗಿ ಕುಂಕುಮ ರೆಡಿ ಆಗುತ್ತೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡೋದಂತೂ ಮರಿಬೇಡಿ ಸ್ನೇಹಿತರೆ. ಈ ವಿಡಿಯೋ ನೋಡಿದೆಲ್ಲ ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ನೋಡಿ, ಈ ರೀತಿ ನಾನು ಕುಂಕುಮನ ಮಾಡೋದನ್ನು ಹೇಳ್ಕೊಟ್ಟಿದ್ದೀನಿ ಇವತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್, ನಮಸ್ಕಾರ ಸ್ನೇಹಿತರೆ.